ಈ ಕ್ಯಾಮ್ರಾ ಮಲ್ಲ ನೀನು. ಶ್ರುತಿ.
ಅಪ್ಪಯ್ಯ ಸರಿಗಿಟ್ಟಿದ್ದೀನಾ? ಆಯ್ತು.
ಇನ್ನೊಂದ್ಸರಿ ನೋಡಿ ಮಾವನ್ನ. ಏನಕ್ಕಿದು? ರವಿ ಇವನೇನೋ ಮಾಡ್ತಾವನ ಇವನು. ಕಿಟಿ ಅಣ್ಣ.
ರವಿಜಿ ಒತ್ತೊಳೆ ಕತ್ತತ್ರಂಗೆ.
ಹಾಂ, ಬಿಡು. ಇಲ್ಲ ಅಡ್ಡಡ್ಡ ಮಲಗಿಸ್ಬಿಡೋದನ ಹಂಗೆ.
ಅಡ್ಡಾಡೆ ಹಂಗೆ ಹಂಗೆ ಇಟ್ಬಿಡ ಸುಮ್ಮನೆ.
ಹಾಂ, ಬಿಡು. ಅದ್ರ ಮೇಲೆ ಒಂದು ಹೂವು ಇಡು. ಅದೇ ಒಂದು ತೆಗೆದು ನಿಧಾನಕ್ಕೆ.
ಕೊಡಮ್ಮ, ಒಂದು ಚೆನ್ನಾಗಿರೋದು ಹೂವು ಕೊಡಮ್ಮ. ಹಾಂ.
ಉಲ್ಟಾ ಉಲ್ಟಾ.
ಮನೋಜ, ಭಯ ಬೇಜಾರು ಎಲ್ಲಿ ತೆಗ್ದಾಕೊಂಡ್ಬಿಡ್ತೀರಪ್ಪ. ಎರಡು ಕ್ಯಾಮ್ರಾಗೂ ಇರ್ಬೇಕು ನೀನು. ಕರೆಕ್ಟ್. ಹಂಗೆ ಮೇಡಮ್ ಮ್ಯಾಚ್ ಬಾಕ್ಸ್ ಇರೋದು. ರೆಡಿ. ಆ ಗಂಧದ ಕಡ್ಡಿ ತಗೊಳ್ಳಿ, ರೆಡಿ ಮಾಡಿ ಇಟ್ಕೊಳ್ಳಿ. ಅದನ್ನ ಪ್ರೊಫೈಲಲ್ಲಿ ನಿಂತ್ಕೊಂಡು ಪೂಜೆ ಮಾಡಬೇಕು.
ಕೊಡಿ.
ಒಂದೇ ಸರಿ ಅಗಲವಾಗಿ ಕೈನ ಹಂಗೆ ನೀಡಿ ವೈಡ್ ರೇಂಜಲ್ಲಿ ಪೂಜೆ ಮಾಡಿ.
ಬಕ್ಸು ಬಕ್ಸು ಹಂಗೆ.
ಹಿಂಗೆ ಮಾಡು.
ಹ್ಮ್.
ಅಣ್ಣ ಇರಮ್ಮ ಇರಮ್ಮ ಇರಮ್ಮ, ಒಂದು ನಿಮಿಷ.
ಸರಿ ಅಭಯ.
ಅವನು ಕೊಡಪ್ಪ, ಅವನು ಕೊಡಪ್ಪ.
ಹೇಳ ರವಿ.
ನೀನು ಕೊಡಪ್ಪ. ಹಾಂ.
ಇನ್ನೊಂಚೂರು ಬರಗಡೆ ಸರಿಯಾಗಿ.
ಬಾರ ಇಲ್ಲಿ, ಬಾರ ಇಲ್ಲಿ, ಬಾರ ಇಲ್ಲಿ, ಹತ್ರ ಬಾ ಇಲ್ಲಿ.
ಹ್ಞೂ.
ಆ.
ಮಧ್ಯದಲ್ಲಿ ಒಂಚೂರು ಕುಂಕುಮ ಇಟ್ಕೊಳಮ್ಮ.
ಅಡ್ಡಡ್ಡ ಇಡ್ಬೇಕಾ, ಉದ್ದುದ ಇಡ್ಬೇಕಾ?
ಅಡಾಡನೆ ಅವ್ರಿಗೆ ಹಿಡ್ಗಿಟ್ರಲ್ಲ ಹಂಗೆ.
ಹಾಂ ಹಾಂ ಅಪ್ಪಯ್ಯ,
ರ್ಯಾಶ್.
ಹಾಂ,
ಇವನು ಅಡ್ಡಡ್ಡ ಇಲ್ಲ, ಉದ್ದುದ್ದ ಇಲ್ಲ.
ಇಡಪ್ಪ, ಸಾಕು ಅನ್ನೋದೇ ಸಾಕು. ಅಪ್ಪ ಹಿಡಿದ.
ಏ ಕೂದಲು ಮೇಲೆ ಕದ.
ಸ್ವಲ್ಪ ಮೇಲೆ ಎತ್ಕೊಳಪ್ಪ ನಿಂದು.
ರೆಡಿ, ನಗ್ಬೇಡ, ರೆಡಿ.
ನೈನ್ ನೈನ್
ಬೇಡ ಅನ್ವಾಂಟೆಡ್ಗಳೆಲ್ಲ.
ಹ್ಮ್ ಹ್ಮ್
ರೆಡಿ, ಆಕ್ಷನ್. ಕ್ಯಾರೆಕ್ಟರ್ ಬಿಟ್ಟು ಆಚೆ ಹೋಗ್ಬೇಡಿ.
ಹಾ ಕುಂಕುಮ.
ಹಾಂ, ಕುಂಕುಮ. ರವಿ ನೀನು ಇಟ್ಕೊಂಡ. ಹ್ಞೂ, ನಡಿ. ಹಾಂ ಅಣ್ಣ ಮಾಡಮ್ಮ, ಈಗ ಪೂಜೆ ಮಾಡಮ್ಮ.
ಈ ಪೂಜೆ ಮಾಡುತ್ತಾ ಇದ್ದೀನಿ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ.
ತಾಲ್ ಚುಚ್ಚಿ. ತೆಂಗಿನಕಾಯಿ ಎಲ್ಲ ಹೊಡೆದಿದ್ದೀರಾ?
ಇಲ್ಲ, ಹೊಡಿಬೇಕು.
ಬಾಳೆಹಣ್ಣು ಚುಚ್ಲ ಸರ್?
ಹಾಂ, ಚುಚ್ಚಿ. ನೀನಾದ ಆ ತೆಂಗಿನಕಾಯಿ ಎತ್ಕೊ, ಒಂದು ಮಚ್ಚ ಯಾವ್ದು ಆಯುಧ ಇದೆಯಲ್ಲ, ಪಟಾರ್ ಅಂತ ಹೊಡೆದ್ಬಿಟ್ಟು ಹಂಗೆ ಓಪನ್ ಮಾಡಿ ಇಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಡು.
ಹಾ,
ರಿಯಾಕ್ಷನ್ ಇಲ್ಲ, ಅಲ್ಲೇ ನೆಲದ ಮೇಲೆ ಹೊಡಿ, ಏನು ಸಮಸ್ಯೆ ಇಲ್ಲ. ನೆಲದ ಮೇಲೆ ಹೊಡ್ಬಿಟ್ಟು ಕೈಯಲ್ಲಿ ತೀರ್ಥ ತಗೊಂಡು ಎಲ್ಲರಿಗೂ ಎರ್ಚೋ ಥರ ಎರ್ಚ್ಬಿಡು. ಆ ಹಿಡಿದ್ರಲ್ಲೆಲ್ಲ ಬಿಟ್ಟು ಹೋಗ್ಲಿ, ಈ ಮನೆಗೆ ಒಳ್ಳೇದಾಗ್ಲಿ ಅಂತ ಅಂದ್ಬಿಡು.
ಏನ್ ಬಿಟ್ಟೋಗ್ಲಿ ಸರ್?
ಇಡೀ ಚ- ಕೈಗೆ ಹಿಡ್ಕೋ ಅದನ್ನ ಚಿ- ತೀರ್ಥನ ಎಲ್ಲರಿಗೂ ಎರ್ಚ್ಬಿಡು, ಆಯುಧಕ್ಕೆ ದೇವ್ರಿಗೆ ಎಲ್ಲಕ್ಕೂ. ನಿಧಾನ. ಹಾಂ,
ಹಾಂ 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 ದೇವ್ರೇ, ಹಾಂ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಹಾಂ, ಇಲ್ಲಿ ಎಕ್ಸ್ಟ್ರಾ ಒಳ್ಳೇದಾಗ್ಲಿ. ಹಾಂ, ಈ ಮನೆ ಹಿಡಿದಿರೋದೆಲ್ಲ ಬಿಟ್ಟು ಹೋಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನೋಡಮ್ಮ, ಕೊಡಪ್ಪ ದೇವ್ರಿಗೆ.
ಅದಕ್ಕೊಂದಷ್ಟು ಕುಂಕುಮ ಹಚ್ಚಿ ಶ್ರುತಿ ಮೇಡಮ್.
ಅರಶಿನ.
ಹ್ಞೂ, ಸ್ವಲ್ಪ ಕರ್ಪೂರ ಜಾಸ್ತಿ ಹಾಕೊಂಡು ಆರತಿ ಮಾಡಿ.
ಯಾವ್ದ್ರಲ್ಲಿ ಮಾಡ್ದೆ?
ಆಯ್ತು,
ಅದರಲ್ಲೇ
ಅದ್ರಲ್ಲ ಅದ್ರಲ್ಲೇ.
ಇದ್ರಲ್ಲ.
ಅದರಲ್ಲೇ ಅಲ್ಲಿ ಇದೆಯಲ್ಲ ಕರ್ಪೂರ, ಅದೇ ತಾಟೆ.
ಓಕೆ.
ರಿಯಾಕ್ಷನ್ ಪ್ರೊಫೈಲ್ ಆಗಿ ನಿಂತ್ಕೊಂಡು ಆರತಿ ಮಾಡಿ.
ಹಾಂ, ಓಕೆ.
ಹ್ಞೂ ಹ್ಞೂ ಹಾಂ ಹಾಂ.
ಮಾಡಿ ಎಲ್ಲ ದೇವ್ರಿಗೂ. ಹಂಗೆ ಕೆಳಗಡೆ ತನಕ ಬನ್ನಿ. ಏ ಮುಖ್ಯವಾಗಿ ಇದಕ್ಕೆ ಮಾಡಿ, ಇದಕ್ಕೆ ಏನ್ಬಿಟ್ಟು ಬೆಲ್ಟಿಗೆ ಮಾಡಿಸು. ಆಯುಧಗಳಿಗೆಲ್ಲ ಪೂಜೆ ಮಾಡಿ, ಬುಕ್ಕೆಲ್ಲ ಪೂಜೆ ಮಾಡಿ. ಇಲ್ಲಾಂದ್ರೆ ಒಂದು ಒಳ್ಳೆ ಸಾಂಗ್ ಹಾಕ್ಬಿಡಿ ಇಲ್ಲಿ.
ಏ, ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಮಾಡಮ್ಮ, ಇಂಪಾರ್ಟೆಂಟ್ ಆಯುಧ ಇದು. ಏ, ಆಮೇಲೆ ಇದಕ್ಕೂ ಒಂದು ಸ್ವಲ್ಪ ಮಾಡೆ, ನಾವು ಬೇಗ ಆದಷ್ಟು ಬೇಗ ರೂಮ್ ಕಟ್ಸಂಗಾಗ್ಲಿ.
ಹಾಂ, ಸೀರೆ ಮಾವನ್ ಕೊಡಿ.
ಅಲ್ಲೇ ರವಿ ಶ್ರುತಿ ಕೊಡಿ. ಕೊಡು ಕೊಡಿ ಫಸ್ಟ್.
ಕೊಡು ಬಿಡು, ಫಸ್ಟು ಆ ಮಂಗಳಾರತಿ ರಾಯಿ ಕೊಡು.
ಹಾಂ, ಗಂಡು ಕೊಡಿ. ಹಾಂ, ಕೆಳಗಡೆ ಇಟ್ಟು ನೀವು ತಗೊಳ್ಳಿ. ಇಟ್ಬಿಡಿ ದೇವ್ರ ಮುಂದೆ. ಭಾಗ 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 ಭಾಗ. ಈಗ ಉರಿಯುತ್ತೆ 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 ಉರಿಯುತ್ತೆ. ಕರೆಕ್ಟ್.